Hello hi friends, welcome to Night Rider D C R. Actually ನಾನು ನಿಮ್ಗೆ ಇವತ್ತು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದ ಬೈಕ್ ಯಾವುದು ಗೊತ್ತಾ? ಬರ್ಬೇಕಾದ್ರೆ ನಾನು ನಿಮ್ಗೆ ಹೇಳಿದೆ ಯಾವ ಬೈಕ್ ಅಂತ, ತಮ್ಲೈನ್ ನೋಡಿ ಕೂಡ ನಿಮ್ಗೆ ಗೊತ್ತಾಗಿರುತ್ತೆ ಯಾವ ಬೈಕ್ ಇರ್ಬೋದು ಅಂತ. ಹೌದು ಫ್ರೆಂಡ್ಸ್, harley davidson. ನಾನು ಆ್ಯಕ್ಚುಲಿ ಇವತ್ತು harley davidson ಬೈಕು ನಮ್ಮ ಕೊಲೀಗ್ ಅವ್ರದ್ದು ಆ್ಯಕ್ಚುಲಿ ಕಾಣ್ತಾ ಇದೆ ಅಂದ್ಕೊಳ್ತೀನಿ. ಇವಾಗ ನಮ್ಮ ಕೊಲೀಗವರು ಈ ಬೈಕ್ನ ತೊಗೊಂಡಿದ್ದಾರೆ. ಸೊ ನಾನು ಅವ್ರ ಹತ್ರ ರಿವ್ಯೂ ಮಾಡೋದಕ್ಕೋಸ್ಕರ ತೊಗೊಂಡಿದ್ದೀನಿ. ರಿವ್ಯೂ ಅಂದ್ಕೂಡಲೇ ತುಂಬ ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ಗಾಡಿ ಸಸ್ಪೆನ್ಸ್ ಹೆಂಗಿದೆ, ಗಾಡಿ ಪಿಕಪ್ ಹೆಂಗಿದೆ, ಡಿ ವಿ ಅವ್ರ ಥರ ಖಂಡಿತವಾಗ್ಲೂ ನನಗೆ ಎಕ್ಸ್ಪ್ಲನೇಷನ್ ಮಾಡೋಕ್ಕೆ ಬರಲ್ಲ. ನಾನು ಎಕ್ಸ್ಪ್ಲನೇಷನ್ ಮಾಡೋದು ಬರೀ ಇಷ್ಟೇ, ನನ್ನ ಫೀಲ್ ಹೇಗಿತ್ತು ಗಾಡಿ ಓಡಿಸಿದಾಗ, ನನ್ನ ಫೀಲ್ ಹೇಗಿತ್ತು, ನಾನು ಯಾವ ಥರ ಇದನ್ನು ಲೈಕ್ ಮಾಡ್ತೀನಿ ಅನ್ನೋದನ್ನು ನಾನು ಮಾತ್ರ ಇದನ್ನು ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಗಾಡಿ ಡೀಟೇಲ್ಸ್ ಬಗ್ಗೆ ಓನರ್ ಹತ್ರನೇ ಕೇಳಬೇಕು, ಅವ್ರು ಆಮೇಲೆ ಜಾಯ್ನ್ ಆಗ್ತಾರೆ. ಸೊ ಅಲ್ಲಿವರೆಗೂ ಗಾಡಿದು ಫುಲ್ ಸಿನಿಮ್ಯಾಟಿಕ್ ವಿಡಿಯೋನ ತೊಗೋಣ ಬನ್ನಿ. ಇದು ಆ್ಯಕ್ಚುಲಿ ಬಂದು harley davidson X four forty ಅಂತ ಇದ್ರ ಮೇಲೆ ಮೆನ್ಷನ್ ಇದೆ ನೋಡಿ. ಇದು ಫುಲ್ ಬಾಡಿ ಬಂದು ನಮಗೆ ಸಿಗೋದು ಫುಲ್ ಮೆಟಾಲಿಕ್ ಬಾಡಿನೇ. ಇದು ಹಿಂದೆ ಆಗಿರ್ಬೋದು, ಇದು ಏನಿದೆ ಇದು ಹಿಂದ್ಗಡೆ ಮಟ್ಗಾಡು, ಇದು ಮೆಟಲ್ಲು, ಇದು ಕೂಡ ಮೆಟಲ್ಲು, ಆಮೇಲೆ ಇದು ಕೂಡ ಈ ಬಾಡಿನೂ ಕೂಡ ಮೆಟಲ್ಲು, ಟ್ಯಾಂಕ್ ಆಲ್ಸೋ ಮೆಟಲ್ಲು. ಆಮೇಲೆ ಮುಂದೆ ಶಾಕ್ ಅಬ್ಜರ್ ಅಂತೂ ಒಳ್ಳೆ ಲೆಂತಿ ಕೊಟ್ಟಿದ್ದಾನೆ ಚೆನ್ನಾಗಿ. ಆಮೇಲೆ disc brake full A B S ಕೊಟ್ಟಿದ್ದಾನೆ, dual channel A B S ಇದೆ ಇದರಲ್ಲಿ. ಇನ್ನು ಹೆಡ್ಲೈಟ್ ವಿಷಯಕ್ಕೆ ಬಂದರೆ ಅಂತೂ ಕೇಳಂಗೆ ಇಲ್ಲ, ಫುಲ್ ವೈಡಾಗಿ ಬೀಳುತ್ತೆ ಹೆಡ್ಲೈಟ್ ಅಂತೂ, ಸಖತ್ತಾಗಿ ಬೀಳುತ್ತೆ ಹೆಡ್ಲೈಟು. ಅದನ್ನು ನಾನು ನೆಕ್ಸ್ಟ್ ಇನ್ನೊಂದು ಸತಿ ಯಾವಾಗಾರು ನೈಟ್ ವಿಷನಲ್ಲಿ ವಿಡಿಯೋ ಮಾಡಿದ್ರೆ ಈ ಬೈಕ್ದು ಆವಾಗ ನಿಮಗೆ ನಾನು ತೋರಿಸ್ಕೊಡ್ತೀನಿ. ನನಗೆ ಡಿಜಿಟಲ್ ಮೀಟ್ರು ಅಷ್ಟು ಇಷ್ಟ ಆಗಲಿಲ್ಲ, ಯಾಕೆಂದರೆ ರೌಂಡ್ ಶೇಪ್ ಕೊಟ್ಟಿರೋದ್ರಿಂದ ಇದಕ್ಕೆ ನನಗೆ ನನ್ನ ಒಪಿನಿಯನ್ ಬಂದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಪರ್ಪಸ್ಸು ಇದು ಅಷ್ಟು ಲುಕ್ಕು ಕೊಡ್ತಾ ಇಲ್ಲ ಈ ಬೈಕಿಗೆ. ಆಮೇಲೆ ಇನ್ನೊಂದೇನೆಂದರೆ ಹಾರನ್ ಬಂದು ಲೌಡ್ ಆಗಿಲ್ಲ ನೋಡಿ, ಇಲ್ಲಿ ಮಾತ್ರ ಹಾರನ್ ಲೌಡಾಗಿ ಕೇಳ್ತಾ ಇದೆ. ಬಟ್ ನೀವು ಅದೇ ಏನಾದರೂ ಈ ಗಾಡಿ ಹಾರನ್ ಔಟ್ಸೈಡ್ ಹೊಡಿತೀರಾ ಅಂದರೆ ಅಷ್ಟು ಲೌಡಾಗಿ ಕೇಳಿಸಲ್ಲ.
ಮತ್ತು ಎಲ್ಲನೂ ಕೂಡ ಇದರಲ್ಲಿ ಕೊಟ್ಟಿರೋದು ಬ್ಯಾಕ್ ಸೈಡ್ ಬ್ರೇಕ್ ಲೈಟ್ ಆಗಿರ್ಬೋದು, ಆಮೇಲೆ ಇಂಡಿಕೇಟರ್ ಆಗಿರ್ಬೋದು, ಎಲ್ಲನೂ ಕೂಡ ನಿಮಗೆ ಎಲ್ ಇ ಡಿನೇ ಕೊಟ್ಟಿರೋದು. ಸ್ನೇಹಿತರೆ, ಈ ಬೈಕಲ್ಲಿ ಇನ್ನೊಂದೇನೆಂದರೆ ಹಜಾರ್ಡಸ್ ಲೈಟ್ ಅವನೇ ಕೊಟ್ಬಿಟ್ಟಿದ್ದಾನೆ. ನಾವು ಇದಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸುವಂಥ ಅವಶ್ಯಕತೆನೇ ಇರೋದಿಲ್ಲ. ಇನ್ನೊಂದೇನು ಅಂದರೆ ಈ ಬೈಕಲ್ಲಿ ಸೌಂಡ್ ಮಾತ್ರ ಹೆವಿ ಲೌಡ್ ಆಗಿದೆ. ನಾನು ಆ್ಯಕ್ಚುಲಿ ನಿಮಗೆ ಸೌಂಡ್ ಕೇಳಿಸ್ತೀನಿ ನೋಡಿ. ಇದು ಇದರಲ್ಲಿ ಮೇಜರ್ ಡಿಫೆಕ್ಟಿವ್ ನನಗೆ ಅಂತ ಅನಿಸಿದ್ದು, ಗಾಡಿ ನ್ಯೂಟ್ರಲ್ ಮಾಡಿನೇ ಸ್ಟಾರ್ಟ್ ಮಾಡಬೇಕು. ಗೇರ್ಗೆ ಹಾಕಿ ಸ್ಟಾರ್ಟ್ ಮಾಡಿದ್ರೆ ಗಾಡಿ ಗೇರಲ್ಲಿ ಸ್ಟಾರ್ಟ್ ಆಗೋದಿಲ್ಲ. ಇವಾಗ ಫಸ್ಟ್ ಗೇರಲ್ಲಿದೆ ನೋಡಿ, ಸ್ಟಾರ್ಟ್ ಮಾಡ್ತೀನಿ, ಸ್ಟಾರ್ಟ್ ಆಗೋದಿಲ್ಲ, ಸ್ಟಾರ್ಟ್ ಆಗಲ್ಲ. ಇನ್ನೊಂದು ನ್ಯೂಟ್ರಲ್ ಇದ್ದು ಆಮೇಲೆ ಸ್ಟ್ಯಾಂಡ್ ಹಾಕಿದ್ರು ಕೂಡ ಸ್ಟಾರ್ಟ್ ಆಗಲ್ಲ ಅಂತ ಅಂದರು. ನೋಡೋಣ. ಹಾಂ, ಸ್ಟಾರ್ಟ್ ಆಯಿತು. ಓಕೆ, ಸೌಂಡ್ ಕೇಳಿಸ್ಕೊಳ್ಳಿ. ಆಲ್ಮೋಸ್ಟ್ ಲೌಡ್ ಇದೆ, ಆಲ್ಮೋಸ್ಟ್ ಲೌಡ್ ಇದೆ ಸೌಂಡ್ ಮಾತ್ರ ಹೆವಿ ಇದೆ ಸೌಂಡು. ಅದು ಏರ್ ಹೊಡಿತಾ ಇರೋದು ಹೆಂಗೆ ಅನಿಸ್ತಾ ಇದೆ ಅಂದರೆ ಗಾಡಿಗೆ ಆ್ಯಕ್ಚುಲಿ ಮೊಬೈಲ್ ಹಿಡಿದಿರೋದು ಮೊಬೈಲ್ನ ಮೂವ್ ಮಾಡ್ತಾ ಇದೆ, ಅಷ್ಟು ಏರ್ ಹೊಡಿತಾ ಇದೆ. ಸಕ್ಕತ್ತಾಗಿದೆ ಮಾತ್ರ ಡಿಸೈನು. ಗಾಡಿ ಡಿಸೈನ್ ಬಗ್ಗೆ ಏನು ಮಾತಾಡೋ ಹಾಗೆ ಇಲ್ಲ. ಗಾಡಿ ಡಿಸೈನ್ ಮಾತ್ರ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಹೇಳಬೇಕು ಅಂದರೆ full metallic body. D V ಅವ್ರ ಥರ ನನಗೆ ಎಕ್ಸ್ಪ್ಲನೇಷನ್ ಎಲ್ಲ ಕೊಡೋಕ್ಕೆ ಬರೋದಿಲ್ಲ. ಇದು ಎಷ್ಟು ಸಿ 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 ಅಷ್ಟೇ ನನಗೆ ಗೊತ್ತು. ಇದು ಸಿಂಗಲ್ ಸಿಲಿಂಡರ್ ಸಿ ಸಿ ಅದಂತೂ ಕನ್ಫರ್ಮ್ ಗೊತ್ತು. ಇದರಲ್ಲಿ ಅವ್ರು ಏನೂ ಕೂಡ ಸ್ಟಾಕ್ ಏನು ಬಂದಿದೆ ಅದನ್ನಷ್ಟೇ ಹಾಕ್ಸಿದ್ದಾರೆ ಹೊರತು ಬೇರೆ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನೂ ಮಾಡಿಸಿಲ್ಲ. ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅಂದರೆ ಹಿಂದ್ಗಡೆ ಸ್ಯಾರಿ ಹಿಂದ್ಗಡೆ ಬ್ಯಾಕ್ ರೆಸ್ಟ್ ಮಾತ್ರ ಒಂದು ಹಾಕ್ಸಿದ್ದಾರೆ, ಮುಂದ್ಗಡೆ ಮಡ್ಗಾಡ್ದು ರೆಸ್ಟ್ ಒಂದು ಹಾಕ್ಸಿದ್ದಾರೆ. ಅದು ಬಿಟ್ಟರೆ ಬೇರೆ ಎಕ್ಸ್ಟ್ರಾ ಏನೂ ಹಾಕ್ಸಿಲ್ಲ. ಗಾಡಿ ಮಾತ್ರ ಹೇಳೋದಕ್ಕೆ ಎ ಒನ್ನು ಅಂತಲೇ ಹೇಳ್ಬೋದು, ಅಂಥ ಡಿಫ್ರೆನ್ಸ್ ಏನೂ ಇಲ್ಲ, ತುಂಬ ಆಸಮ್ ಆಗಿದೆ.
ಒಂದು ಸೂಪರ್ ಸ್ಪೋರ್ಟ್ಸ್ ಬೈಕ್ ಹೆಂಗೆ ಬರುತ್ತೆ ಆ ಥರ ಅಂತೂ ಅಷ್ಟು ಸಿಗಲ್ಲ. ಬಟ್ ಒಂದು ಸ್ಪೋರ್ಟ್ಸ್ ಬೈಕಿಗೆ ಎಷ್ಟು ಬೇಕು ಆ ಲೆವೆಲ್ಗಂತೂ ಇದೆ. harley davidson ಬೈಕು ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಲೆವೆಲ್ಗೆ ಇರುತ್ತೆ ಅಂತ. ಬಟ್ ಇದು ಬಂದು ತೌಸಂಡ್ ಸಿ ಸಿ ಎಲ್ಲ ಅಲ್ಲ, ಇದು ಬಂದು just four forty C C bike. ಇದರಲ್ಲಿ ನಿಮಗೆ ಇನ್ನೊಂದು ಆಪ್ಷನ್ ಏನು ಅಂದರೆ ಭಯಂಕರ ಸ್ಪೀಡ್ ಇದೆ, ಚೆನ್ನಾಗಿದೆ. ಒಂದು ನಿಮಗೆ ಒಂದು ಕಂಫರ್ಟ್ ರೈಡ್ ಅಂತ ಸಿಗುತ್ತೆ. ಕಂಫರ್ಟ್ ಲೋ ಲೆವೆಲ್ ಅನ್ನೋದಕ್ಕಿಂತ ರೈಡಿಂಗ್ ಫೀಲ್ ಚೆನ್ನಾಗಿದೆ. ಕುತ್ಕೊಳ್ಳೋದಕ್ಕೆ ಸ್ವಲ್ಪ ಹ್ಯಾಂಡ್ಲು ಬಾರು ದೊಡ್ಡವ್ರಿಗೆ ಅಷ್ಟು ಸೂಟೇಬಲ್ ಅನ್ಸಲ್ಲ. ಯಾಕಂದ್ರೆ ನನಗೇನೆ ಸ್ವಲ್ಪ ನಾನೇ ಬಗ್ಗಿ ಹ್ಯಾಂಡ್ಲು ಬಾರ್ನ ಹ್ಯಾಂಡಲ್ ಮಾಡ್ತಾ ಇದ್ದೀನಿ ಅನ್ನೋ ಫೀಲ್ ಇದೆ. ನಾನೇ ಫೈವ್ ಸಿಕ್ಸ್ ಇದ್ದೀನಿ, ನನಗೇನೆ ಈ ಥರ ಫೀಲ್ ಆಗ್ತಾ ಇದೆ ಇದು ಹ್ಯಾಂಡ್ಲು ಬಾರು. ಸ್ವಲ್ಪ ಇದು ಹ್ಯಾಂಡ್ಲು ಬಾರ್ ಇನ್ನೊಂದು ಸ್ವಲ್ಪ ಹೈಟ್ ಇದ್ದಿದ್ರೆ ಚೆನ್ನಾಗಿರೋದು. ಸ್ವಲ್ಪ ಡೌನ್ ಆಯಿತು ಹ್ಯಾಂಡ್ಲು ಬಾರು ಅಂತ ನನ್ನ ಫೀಲು ಎಲ್ಲೋ ಒಂದು ಕಡೆ.
ಹ್ಯಾಂಡ್ಲ್ ಬಾರ್ ಒಂದು ಸ್ವಲ್ಪ ಹೈಟ್ ಇದ್ದಿದ್ರೆ ಇನ್ನೂ ಸಖತ್ತಾಗಿರೋದು. ಬಟ್ ಓಕೆ, ಒಂದು ಲೆವೆಲ್ಗೆ ಸಖತ್ತಾಗಿರುತ್ತೆ ಗಾಡಿ ಫೀಲು, ಓಡಿಸೋದಕ್ಕೆ ಮಜಾ ಇದೆ ಗಾಡಿ. ಯಾವಾಗಾರು ಒನ್ ಟೈಮು ಲಾಂಗ್ ತೊಗೊಂಡು ಹೋಗಿದ್ದಾರೆ ಅಂತ ಅವರು, ಒಂದು ಸತಿ ಲೇಪಾಕ್ಷಿಗೆ ಹೋಗಿದ್ದಾರೆ ಅವರು ಲಾಂಗಿಗೆ. ಅದು ಬಿಟ್ಟರೆ ಮತ್ತೆ ಅವರು ಲಾಂಗ್ ಹೋಗಿರೋದಿಲ್ಲ. ಈಗ ಆಲ್ರೆಡಿ ಮೂರು ಸಾವಿರ ಕಿಲೋಮೀಟ್ರ್ ಓಡಿದೆ ಗಾಡಿ. ಬ್ರೇಕ್ ಸಿಸ್ಟಮ್ಮು ಇನ್ನೂ ಸ್ವಲ್ಪ ಶಾರ್ಪ್ನೆಸ್ ಇರಬೇಕಾಗಿತ್ತು. ಬ್ರೇಕ್ ಸಿಸ್ಟಮ್ ಸ್ವಲ್ಪ ಕಡಿಮೆ ಇದೆ. ಬ್ರೇಕ್ ಸಿಸ್ಟಮ್ ಇನ್ನೂ ಸ್ವಲ್ಪ ಶಾರ್ಪ್ನೆಸ್ ಇದ್ದಿದ್ರೆ ಇನ್ನೂ ಸಖತ್ತಾಗಿರೋದೇನೋ ನನ್ನ ಫೀಲ್. ಓಕೆ, ಈಗ ಬ್ಯಾಕ್ ವ್ಯೂ ಹಾಕಿದ್ದೀನಿ, ನೋಡೋಣ ಬ್ಯಾಕ್ ವ್ಯೂ ನಿಮಗೆ ಹೇಗೆ ಕಾಣುತ್ತೆ ಅಂತ. ನನಗಷ್ಟು ಐಡಿಯಾ ಇಲ್ಲ. ಮ್ಯಾಕ್ಸಿಮಮ್ ಲೆಂತೆ ಹಾಕಿದ್ದೀನಿ ಬ್ಯಾಕ್ ವ್ಯೂಗೆ, ನೋಡುವ. ಗಾಡಿನಲ್ಲಿ ಒಂದು ಬೇಜಾರಾಗಿದ್ದ ಪಾಯಿಂಟ್ ಏನು ಅಂದರೆ, ಎವ್ರಿ ಟೈಮು ಗಾಡಿ ನ್ಯೂಟ್ರಲ್ಗೆ ಹಾಕಿನೇ ಸ್ಟಾರ್ಟ್ ಮಾಡಬೇಕು, ಅದೇ ಬೇಜಾರು. ಮೀಟರು ಅಷ್ಟು ಅಂದರೆ ಅಡ್ವೆಂಚರ್ ಟೈಪ್ಗೂ ಅಲ್ಲ, ಒಂದು ಇದ್ರ ಸ್ಪೋರ್ಟ್ಸ್ ಲುಕ್ಕು ಸ್ಪೋರ್ಟ್ಸ್ ಬೈಕ್ ಥರನೂ ಅಲ್ಲ. ಫೋರ್ ಫಿಫ್ಟಿ ಸಿ ಸಿಗೆ ಏನೇನು ಕೊಡಬೇಕು ಆ ಫ್ಯೂಚರ್ಸ್ ಎಲ್ಲ ಕೊಟ್ಟಿದ್ದಾರೆ. ಇದಕ್ಕೆ ಆ್ಯಪ್ ಕೂಡ ಕನೆಕ್ಟ್ ಮಾಡಿಕೊಂಡು ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಪ್ಲೇ ಮಾಡ್ಬೋದು ಅಂತ ಹೇಳಿದ್ರು ಅವರು. ಅವರು ಸ್ವಲ್ಪ ಕೆಲಸದ ಮೇಲೆ ಆಚೆ ಹೋದರು, ಗಾಡಿ ನನ್ನ ಕೈ ಕೊಟ್ಟು ನನ್ನ ಗಾಡಿ ಅವ್ರು ತೊಗೊಂಡೋಗಿದ್ದಾರೆ. ಸೊ ಅವ್ರು ಬಂದಮೇಲೆ ಅವ್ರ ಹತ್ರನೇ ಕೇಳೋಣ ಇದರಲ್ಲಿ ಏನೇನು ಫ್ಯೂಚರ್ಸ್ ಇದೆ, ಯಾವ್ಯಾವ ಥರ ಇದೆ, ಆ್ಯಪಲ್ಲಿ ಅವ್ರು ಏನೇನು ಯೂಸ್ ಮಾಡ್ಬೋದು, ಪ್ರತಿಯೊಂದನ್ನು ಕೂಡ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಬರಲಿ. ಗಾಡಿ ರೈಡಿಂಗ್ ಮಾತ್ರ ಸಖತ್ ಮಜಾ ಇದೆ ಗುರು. ಅಂದರೆ ಯಾವ ಗಾಡಿಗೆ ಬೇಕಾದ್ರೂ ಆರಾಮಾಗಿ ಬೀಟ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಇನ್ನೊಂದೇನು ಅಂದರೆ ಇದರಲ್ಲಿ ಹ್ಯಾಂಡ್ಲಿಂಗ್ ಬಂದು ತುಂಬ ಈಸಿ ಇದೆ. ನಂದು ಬಂದು ಹ್ಯಾಂಡ್ಲಿಂಗ್ ಬಂದು ಸ್ವಲ್ಪ ಟಫು, ಯಾಕೆಂದರೆ left to right movement full long ಟರ್ನೇ ಮಾಡಬೇಕು, ಶಾರ್ಟ್ ಟರ್ನ್ ಮಾಡೋಕ್ಕಾಗಲ್ಲ. ಇದರಲ್ಲಿ ಆರಾಮಾಗಿ ಶಾರ್ಟ್ ಟರ್ನ್ ಮಾಡ್ಬೋದು, ಪ್ರಾಬ್ಲಮ್ಮೇ ಇಲ್ಲ. ಈಸಿಯಾಗಿ ಟರ್ನ್ ಆಗುತ್ತೆ ನೋಡಿ, ಶಾರ್ಟ್ ಟರ್ನ್ ಎಷ್ಟು ಈಸಿಯಾಗಿ ಟರ್ನ್ ಆಗೋಗುತ್ತೆ. ಶಾರ್ಟ್ ಟರ್ನ್ ಅಷ್ಟು ಕಷ್ಟನೇ ಅನಿಸಲ್ಲ ಇದರಲ್ಲಿ, ಸಖತ್ತಾಗಿ ಮೂವ್ಮೆಂಟ್ ಆಗುತ್ತೆ ಗಾಡಿ. ಸೌಂಡ್ ಮಾತ್ರ ಹಿಂದ್ಗಡೆ ಭಯಾನಕ ರೆಕಾರ್ಡ್ ಆಗಿರುತ್ತೆ ಅಂದ್ಕೊಳ್ತೀನಿ. ಸೌಂಡ್ ನಿಮಗೆ ಕೇಳಿಸ್ತೀನಿ ನೋಡಿ, ಸಖತ್ತಾಗಿದೆ ಮಾತ್ರ ಸೌಂಡು ಗಾಡಿದು. ಡುಗ್ಗು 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 ಅಂತ ಭಯಂಕರ ಇದೆ ಸೌಂಡು ಮಾತ್ರ ಗಾಡಿದು. ಎಳೆದ್ ಬಿಡುತ್ತೆ ಹಂಗೆ ಟೊರ್ರ ಅಂತ ಒಂದೇ ಸತಿಗೆ.
One ninety two K G ಇದೆ ಅಂತೆ ಗಾಡಿ. ಬಟ್ ನನಗೇನು ವೆಯ್ಟ್ ಇದೆ ಅಂತಲೇ ಅನ್ನಿಸ್ತಲ್ಲ, ಯಾಕಂದರೆ ನನಗೆ ನನ್ನ ಗಾಡಿ ಓಡಿಸಿ ಓಡಿಸಿ ಅಭ್ಯಾಸ ಅಲ್ವಾ, ನಂದು almost two hundred K G ಬರುತ್ತೆ. ಸೊ ಹಾಗಾಗಿ ಓಡಿಸಿ ಅಭ್ಯಾಸ ಇರೋದ್ರಿಂದ ನನಗೇನಿದು ಅಷ್ಟು ವೆಯ್ಟ್ ಇದೆ ಅಂತ ಅನ್ನಿಸ್ತಾ ಇಲ್ಲ. ಇದರಲ್ಲಿ ಮೇಜರ್ ನನಗೆ ಡಿಫೆಕ್ಟ್ ಅನ್ನೋದೇನೂ ಇಲ್ಲ. ಇದರಲ್ಲಿ ಚಾರ್ಜಿಂಗ್ ಪಾಯಿಂಟ್ ಕೂಡ ಕೊಟ್ಬಿಟ್ಟಿದ್ದಾನೆ ಅವನೇನೆ, ಎಷ್ಟು ಕ್ಲಿಯರಾಗಿ ಕೊಟ್ಟಿದ್ದಾನೆ ನೋಡಿ, ಇಲ್ಲೇ ಇದೆ. ಆರಾಮಾಗಿ ಚಾರ್ಜಿಂಗ್ ಹಾಕ್ಕೊಂಡೆ ಗಾಡಿ ಓಡಿಸ್ಬೋದು. ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ ಕೂಡ ಕೊಟ್ಟಿದ್ದಾನೆ, U S B charging point ಕೊಟ್ಟಿದ್ದಾನೆ ಅವನೇನೆ. ಗಾಡಿ ಸ್ವಲ್ಪ ಒಂದು ಸ್ವಲ್ಪ ಹೈಟು ಅನ್ನೋದನ್ನು ಬಿಟ್ಟರೆ ಇದು ಹೈ ಬೀಮು ಅದರಲ್ಲಿ ಇದಿದೆ, ಡೇಟು ಎಲ್ಲ ಚೇಂಜ್ ಮಾಡ್ಕೊಳ್ಳೋ ಅಂಥದ್ದು. ಇವಾಗ ನೋಡಿ ಇಲ್ಲಿ ಬಟನ್ ಇದೆ ಅಲ್ವಾ, ಈ ಬಟನ್ ಪ್ರೆಸ್ ಮಾಡಿದ್ರೆ ಅಲ್ಲಿ ಚೇಂಜ್ ಆಗ್ತಾ ಇರುತ್ತೆ ನೋಡಿ. ಟ್ರಿಪ್ಪು, ಇದೇನು ಪೆಟ್ರೋಲ್ ಫ್ಯೂಲು, ಓ ಫ್ಯೂಲ್ ಫುಲ್ ಡಮಾರ್ ಆಗಿದೆ. ಡೇಟು, ಟ್ರಿಪ್ಪು ಮತ್ತು ಫೋರ್ಟೀನ್ ಅವರ್ಸ್ ತರ್ಟಿ ಮಿನಿಟ್ಸ್ ಗಾಡಿ ಓಡಿರೋದು ಅಂತ ತೋರಿಸ್ತಾ ಇದೆ. ಕೆಳಗಡೆ ಎ ಐ ಎ, ಇದು ಎ, ಇದು B, trip one trip two. ಇದು ಬಂದು ರೇಂಜು ಎಷ್ಟು ಕಿಲೋಮೀಟ್ರ್ ಓಡುತ್ತೆ ಅಂತ ಇಲ್ಲೇ ತೋರಿಸುತ್ತೆ ಅನಿಸುತ್ತೆ. ಫ್ಯೂಲ್ ಆಲ್ರೆಡಿ ಕಡಿಮೆ ಆಗೋಗಿದೆ, ಬ್ಲಿಂಕ್ ಆಗ್ತಾಯಿದೆ. ಓಕೆ, ಇದು ಏನು ಬಟನ್ ಅಂತ ಗೊತ್ತಾಗಿಲ್ಲ. ಗಾಡಿ ಒಂದು ಸ್ಟಾರ್ಟ್ ಆಗಲ್ಲ, ನ್ಯೂಟ್ರಲ್ ಹಾಕಿದ್ರೇ ಗಾಡಿ ಸ್ಟಾರ್ಟ್ ಆಗೋದು. ಗಾಡಿ ನ್ಯೂಟ್ರಲ್ಗೆ ಬೀಳ್ತಲ್ವೇ? ಹ್ಞೂ, ಇವಾಗ ಬಿತ್ತು ಗಾಡಿ ನ್ಯೂಟ್ರಲ್ಗೆ. ಇದು ಹೈ ಬೀಮು ಬೈಪಾಸ್ ಕೊಡ್ತಾ ಇದೆ. ಬಟನ್ ಏನಿದೆ? ಓಕೆ, ಎಲ್ಲಿದೆ ಇವಾಗ? ಇದು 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 ನಾರ್ಮಲ್ಲು. ಹೈ ಬೀಮ್ ಹಾಕ್ಬೇಕಂದ್ರೆ ಇಲ್ಲಿ ಕೊಟ್ಟರೆ ಇದು ಹೈ ಬೀಮ್ ಬರುತ್ತೆ. ಗಾಡಿ ಆಫ್ ಮಾಡಿದ್ರು ಓಕೆ, ಇವಾಗ ಹೈ ಬೀಮ್ ಆಫ್ ಆಗೋಗ್ಬಿಡುತ್ತೆ ಪೂರ್ತಿ. ಇಲ್ಲಿ ಇಂಡಿಕೇಷನ್ ಕೂಡ ಆಗ್ತಾಯಿದೆ ಹೈ ಬೀಮ್ ಆನ್ ಆಗಿದೆ ಅಂತ. ಆಮೇಲೆ ಹಜಾರ್ಡಸ್ ಲೈಟ್ ಆನ್ ಆದರೂ ಕೂಡ ಅಲ್ಲಿ ಎರಡು ಇಂಡಿಕೇಷನ್ ಆನ್ ಆಗುತ್ತೆ ಗಾಡೀಲಿ. ಫ್ಯೂಚರ್ ಸ್ವಲ್ಪ ಚೆನ್ನಾಗಿದೆ, ಬಟ್ ಇದು ಮೀಟರ್ ಬಂದು ಸ್ವಲ್ಪ ಅಗಲ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ ನನ್ನ ಒಂದು ಅನಿಸಿಕೆ.